ಹೌದು, ಗುಡಿಬಂಡೆ ವಾಟದ ಹೊಸಹಳ್ಳಿ ಕೆರೆಯು ಇತ್ತೀಚೆಗೆ ಸುರಿಯುತ್ತಿರುವ ಧಾರಾಕಾರ ಮಳೆಯಿಂದಾಗಿ ತುಂಬಿ ತುಳುಕುತ್ತಿದೆ. ಪ್ರಕೃತಿಯ ರಮಣೀಯ ಪ್ರದೇಶದಲ್ಲಿರುವ ಕೆರೆ ಪ್ರಕೃತಿ ಪ್ರಿಯರನ್ನ ತನ್ನತ್ತ ಆಕರ್ಷಿಸುತ್ತಿದೆ. ಈ ಪ್ರಕೃತಿ ಸೌಂದರ್ಯಕ್ಕೆ ಮಾರು ಹೋಗಿ ಇದೀಗ ಕೆರೆ ಪ್ರದೇಶಕ್ಕೆ ಜನ ದಾಂಗುಡಿ ಇಟ್ಟಿದ್ದಾರೆ. ಇನ್ನು ಕೆರೆಯಲ್ಲಿ ಸ್ವಿಮ್ಮಿಂಗ್, ಸೈಕ್ಲಿಂಗ್, ರನ್ನಿಂಗ್ ಈವೆಂಟ್ ಆಯೋಜಿಸಿ ದೇಶದ ವಿವಿಧ ಕ್ರೀಡಾಪಟುಗಳು ಎಂಜಾಯ್ ಮಾಡುತ್ತಿರುವ ದೃಶ್ಯಗಳನ್ನು ಕಾಣಬಹುದು.
ನಮಸ್ಕಾರ. ಇದು BMF Bangalore mountain festival ಅಂತ ನಾವು ಟ್ರಯಾಥ್ಲಾನ್ ಆರ್ಗನೈಸ್ ಮಾಡ್ತೀರಿ. 6ನೇ ವರ್ಷದ ಮಾಡ್ತಾ ಇರೋದು ಇದು. ಸೊ ಇದರಲ್ಲಿ ನಮ್ಮ ಸ್ಪ್ರಿಂಟ್ ಡಿಸ್ಟೆನ್ಸು, ಒಲಿಂಪಿಕ್ ಡಿಸ್ಟೆನ್ಸು ಮತ್ತು 47.5 ಅಂತ 3 ಕೆಟಗರಿ ಮಾಡಿದ್ದೀರಿ. ಸೊ ಅದರಲ್ಲಿ 750 ಮೀಟರ್ಸ್ ಅವ್ರು ಈಜಬೇಕು ಅಥವಾ 1.5 ಕಿಲೋಮೀಟರ್ ಈಜ್ತಾರೆ. ಅದಾದಮೇಲೆ 20 kilometres, 40 kilometres, 60 kilometre cycling ಇರುತ್ತೆ. ಅದು ಮತ್ತು 5 ಕಿಲೋಮೀಟರ್ಸ್ ರನ್ ಮಾಡ್ತಾರೆ. ಸ್ಪ್ರಿಂಟಲ್ಲಿ 750 ಸ್ವಿಮ್ಮಿಂಗ್ ಮಾಡಿ, 20 ಕಿಲೋಮೀಟರ್ ಸೈಕಲ್ ಮಾಡಿ, ಆಮೇಲೆ 5 ಕಿಲೋಮೀಟರ್ಸ್ ಓಡಬೇಕು. ಸೊ ಅದೇ ಥರ ಬೇರೆ ಬೇರೆ ಕ್ಯಾಟಗರಿಲಿ ಸ್ವಲ್ಪ ಡಿಸ್ಟೆನ್ಸ್ ಜಾಸ್ತಿ ಆಗುತ್ತೆ.
Manjunath B, ENEWS TV, Gudibande.